ಮಾತಾಡಿ ಸರ್.
ಇವತ್ತು ದಿನೇಶ್ ಅಣ್ಣ ಅವರ ಹುಟ್ಟುಹಬ್ಬವನ್ನು ಭಾಳ ಅರ್ಥಪೂರ್ಣವಾಗಿ ಅವರ ಅಭಿಮಾನಿಗಳು, ಸ್ನೇಹಿತರು, ಬಂಧು ಬಳಗ ಎಲ್ಲ ಸೇರಿ ವಿವಿಧ ಕಾರ್ಯಕ್ರಮಗಳನ್ನ ಬೆಳಗ್ಗೆಯಿಂದ ಸಂಜೆ ತನಕ ಹಮ್ಮಿಕೊಂಡಿದ್ದಾರೆ. ಅವರವ್ರ ಏರಿಯಾಗಳಲ್ಲಿ ಅವರವರ ಅಭಿಮಾನಿಗಳಾಗಲಿ, ಸ್ನೇಹಿತರುಗಳಾಗಲಿ, ಯಾವುದೋ ಒಂದು ಅವರವ್ರ ಏರಿಯಾಗಳಲ್ಲಿ ಒಂದು ಸಮಾಜ ಸೇವೆಗಳನ್ನು ಮತ್ತು ಕೆಲವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇವತ್ತು ಅವರ ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದಾರೆ. ಮತ್ತು ದಿನೇಶ್ ಅಣ್ಣ ಅವರು ಸಹ ಪ್ರತಿ ವರ್ಷ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವ್ರು ಏನು ಅವ್ರ ಕೈಲಿ ಒಂದು ಸೇವೆ, ಸಮಾಜ ಸೇವೆನಾಗಲಿ, ಒಂದು ಏನೋ ಒಂದು ದಾನ ಧರ್ಮವನ್ನು ಅವ್ರ ಕೈಲಿ ಏನಾಗುತ್ತೋ ಅದನ್ನು ಶಕ್ತಿ ಮೀರಿ ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಅವರ ಅಭಿಮಾನಿಗಳ ಬಳಗದಲ್ಲೂ ಅಷ್ಟೇ ಸಹ ಅವ್ರಿಗೆ ಇನ್ನೂ ತಾಯಿ ಚಾಮುಂಡೇಶ್ವರಿ ಹೆಚ್ಚಿನ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಅವರು ಇನ್ನೂ ಒಂದು ಉನ್ನತವಾದ ಸ್ಥಾನಕ್ಕೆ ಏರಲಿ ಅಂತ ಪ್ರತಿಯೊಬ್ಬರು ಶುಭವನ್ನು ಇವತ್ತು ಹಾರೈಸಿದ್ದೀವಿ. ಹಾಗಾಗಿ ಅವ್ರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲರೂ ಶುಭಾಶಯವನ್ನು ಕೋರ್ತಾ ಇದ್ದೀವಿ.
ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಸ್ನೇಹಿತರುಗಳು ಮನೆಗೆ ಬಂದು ಸುಮಾರು ಜನ ಬೆಳಗ್ಗೆ ವಿಶ್ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಮಾನ್ಯ ಜನಪ್ರಿಯ ಶಾಸಕ ಹರೀಶ್ ಗೌಡರು ಅವರು 2 ಗಂಟೆಗೆ ಆಫೀಸ್ ಬಂದಿದ್ದಾರೆ. ಮತ್ತು ಅನೇಕ ಮೂಲಗಳು ಹೋಗಿ ಇವತ್ತು ನನ್ನ ಸ್ನೇಹಿತರುಗಳು ಎಲ್ಲ ಕಡೆ ವಿಶೇಷವಾಗಿ ಕಾರ್ಯಕ್ರಮಗಳು ಮಾಡ್ಕೊಂಡಿದ್ದಾರೆ. ಹೋಗಿ ಬರ್ತೀನಿ. ಹೆಚ್ಚಿನ ಸಂಖ್ಯೆ ನನ್ನ ಸ್ನೇಹಿತರು ಬಂದು ಮನೆ ಹತ್ರ ಬೆಳಗ್ಗೆ ವಿಶ್ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಒಳ್ಳೇದಾಗಲಿ, ಇದೇ ಥರ ಪ್ರತಿ ವರ್ಷ ಬಂದು ನಂಗೆ ಆಶೀರ್ವಾದ ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ.
ಸರ್, ಪ್ರತಿ ವರ್ಷನೂ ಹೆಚ್ಚೆಚ್ಚು
ಚಾಮುಂಡಿ ನಮ್ಮ ಸ್ನೇಹಿತರು ಇದೇ ಥರ ಬಂದು ನಮ್ಗೆ ಆಶೀರ್ವಾದ ಮಾಡ್ತಾರೆ, ಹಿಂಗೆ ಬೆಳೀಲಿ ಅಂತ ಇಷ್ಟಪಡ್ತೀನಿ.
ಏನೆಲ್ಲ ಕಾರ್ಯಕ್ರಮ ಇದೆ ಸರ್ ಇವತ್ತು?
ಏನೆಲ್ಲ ಸ್ನೇಹಿತರು ಕೆಲವು ಏರಿಯಾದಲ್ಲಿ ಮಡಿಗೆ ನಮ್ಮ ಶಾಸಕರು ಹರೀಶ್ ಗೌಡರು, ಹರೀಶ್ ಅಣ್ಣವ್ರು ಇವತ್ತು 2 ಗಂಟೆಗೆ ಆಫೀಸಲ್ಲಿ ಮಡಿಕೊಂಡಿದ್ದಾರೆ. ಮತ್ತು ಕೆಲವು ಕಡೆ ಒಕ್ಕಲಿಗಿರಿ ಮತ್ತು ಕೆಲವು ಮೂಲಗಳಲ್ಲಿ ಮಡಿಕೊಂಡಿದ್ದಾರೆ. ವಿಶೇಷವಾಗಿ ಅವ್ರು ಇನ್ನೂ ಹೋಗಿಲ್ಲ. ಈಗ ಬೆಳಗ್ಗೆ ದೇವಸ್ಥಾನಕ್ಕೂ ಈಗ ಬಂದು ಈಗ ಮನೆಗೆ ಬಂದಿದ್ದೀನಿ. ಮನೆಗೆ ಬೆಳಗ್ಗೆ ಸ್ನೇಹಿತರುಗಳು ಬರ್ತಾ ಇದ್ದಾರೆ. ಇದೇ ಥರ ಕೆಲವು ಕಡೆ ಹೋಗ್ತಾರೆ, ಹೋಗಿ ಬರ್ತೀನಿ.
ಸಾಕಷ್ಟು ಸಾಮಾಜಿಕ ಕಾರ್ಯಕ್ರಮ.
ಅದು ನನಗೆ ಬುದ್ಧಿ ಬಂದ ಮಾಡ್ತಾನೆ ಇದ್ದೀನಿ, ಇನ್ನೂ ಮಾಡ್ತೀನಿ. ಆ ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ಕೊಡಲಿ, ನಿಮ್ಮೆಲ್ಲ ಆಶೀರ್ವಾದ ನನಗೆ ಇದೇ ಥರ ಇರಲಿ ಅಂತ ಕೇಳ್ಕೊತೀನಿ. ನಾನು ಮೊದಲಿಂದ ಸಮಾಜ ಸೇವೆ ಮಾಡೋಕೆ ಆಸೆ, ಬಡವ್ರ ಸೇವೆ ಮಾಡೋಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ದೇವ್ರ ಶಕ್ತಿ ಕೊಡಲಿ, ಇದೇ ಥರ ಮಾಡ್ಕೊಳಕ್ಕೆ ಆಶೀರ್ವಾದ ಮಾಡಲಿ ಅಂತ ನಾನು ಕೇಳ್ಕೊತೀನಿ.
Thank you.